ಮಾರುಕಟ್ಟೆಯಲ್ಲಿ ಜೋರಾದ ಹುಣಸೆ ಹಣ್ಣಿನ ವ್ಯಾಪಾರ. ಹುಣಸೆ ಹಣ್ಣು ಖರೀದಿಗಾಗಿ ಮುಗಿಬಿದ್ದಿರುವ ಹೊರ ರಾಜ್ಯದ ವ್ಯಾಪಾರಿಗಳು. ಹೌದು, ಮಾರುಕಟ್ಟೆಗೆ ಪ್ರಸಕ್ತ ವರ್ಷದ ಹುಣಸೆ ಹಣ್ಣು ಆಗಮನವಾಗುತ್ತಿದ್ದು, chintamani ತಾಲೂಕಿನ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ವ್ಯಾಪಾರ ಜೋರಾಗಿಯೇ ನಡೆಯುತ್ತಿದೆ. ಹೌದು, chikkaballapur ಜಿಲ್ಲೆಯ chintamani ತಾಲೂಕಿನ ಕೃಷಿ ಉತ್ಪನ್ನ ಮಾರುಕಟ್ಟೆ ಹುಣಸೆ ಹಣ್ಣಿನ ವ್ಯಾಪಾರಕ್ಕೆ ಸಾಕಷ್ಟು ಜನಪ್ರಿಯವಾಗಿದೆ. ಇಲ್ಲಿ ನಡೆಯುವ ಹುಣಸೆ ಹಣ್ಣಿನ ವ್ಯಾಪಾರ ಇಡೀ ದಕ್ಷಿಣ ಭಾರತದಲ್ಲಿಯೇ ಅತಿ ವಹಿವಾಟು ನಡೆಯುವ ಸ್ಥಳವಾಗಿದ್ದು, ಇಲ್ಲಿ ಸಿಗುವ ಗುಣಮಟ್ಟದ ಹುಣಸೆ ಹಣ್ಣಿಗೆ ಭಾರಿ ಬೇಡಿಕೆ ಇದೆ. ಹೀಗಾಗಿ ಇಲ್ಲಿನ ಹುಣಸೆ ಹಣ್ಣು ಖರೀದಿಗಾಗಿ ನಮ್ಮ ರಾಜ್ಯದ ವ್ಯಾಪಾರಸ್ಥರು ಮಾತ್ರವಲ್ಲದೆ ಪಕ್ಕದ ಕೇರಳ, ತಮಿಳುನಾಡು, ಆಂಧ್ರ ಮತ್ತು ಮಹಾರಾಷ್ಟ್ರದಿಂದಲೂ ದೊಡ್ಡ ದೊಡ್ಡ ವರ್ತಕರು ಸಹ ಆಗಮಿಸುತ್ತಾರೆ. ಈ ಕುರಿತು ಹುಣಸೆ ಹಣ್ಣಿನ ವ್ಯಾಪಾರಿಯಾದ ಪ್ರದೀಪ್ ಹೇಳಿದ್ದು ಹೀಗೆ.
ನಮ್ಮ chintamani ಮಾರ್ಕೆಟಲ್ಲಿ ಮಂಗಳವಾರದ ದಿವಸ ನಿಮಗೆ 65ರಿಂದ 75 ಲಾರಿವರೆಗೂ ಸರಕು ಬರುತ್ತೆ. ನಮ್ಗೆ ಇಲ್ಲಿ ಬಂದೆಲ್ಲ ಲೋಕಲ್ ಕಡೆ, ಲೋಕಲ್ ಅಂದರೆ ಈ ಕಡೆ ಚೇಲೂರು, ಈ ಕಡೆ ಎಲ್ಲ ಕಡೆಯಿಂದ, ಆಂಧ್ರ ಕಡೆಯಿಂದನೂ ಬರುತ್ತೆ ಕಾಯಿ. ಆದಷ್ಟು ಇಲ್ಲಿಂದ ಪಾಂಡಿಚೇರಿ, ತಮಿಳ್ನಾಡು ಸೈಡ್ ಹೋಗುತ್ತೆ, ಆಂಧ್ರಾಗೆ ಹೋಗುತ್ತೆ, ಕೇರಳಾಗೆ ಹೋಗುತ್ತೆ, ಎಲ್ಲ ಕಡೆಗೂ ಇಲ್ಲಿಂದ ಬರುತ್ತೆ. ವ್ಯಾಪಾರಸ್ಥರು ಇಲ್ಲಿ ಬಂದು ಕೊಂಡ್ಕೊಂಡು ಹೋಗ್ತಾರೆ. ವ್ಯಾಪಾರಸ್ಥರು ಇಲ್ಲಿಂದ ಕೊಂಡ್ಕೊಂಡು ಹೋಗ್ತಾರೆ.
ಇನ್ನು ಈ ಬಾರಿ ಹುಣಸೆ ಮರಗಳು ಮರದಲ್ಲಿರುವ ಎಳೆಗಳನ್ನ ಮೀರಿಸುವ ಹಾಗೆ ಫಸಲು ಬಿಟ್ಟಿವೆ. ಇದರಿಂದ ಬೇಡಿಕೆಗಿಂತಲೂ ಹೆಚ್ಚಿಗೆ ಸರಕು ಮಾರುಕಟ್ಟೆಗೆ ಬರುತ್ತಿದ್ದು, ನೂರಾರು ಟನ್ ಹುಣಸೆ ಹಣ್ಣು ಸದ್ಯ ಮಾರುಕಟ್ಟೆಯಲ್ಲಿ ಖರೀದಿಗೆ ಲಭ್ಯವಿದೆ. ಇದರಿಂದ ಹುಣಸೆ ಬೆಳೆಗಾರರು ನಿರೀಕ್ಷೆಯಷ್ಟು ಬೆಲೆ ಸಿಗ್ತಾ ಇಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಈ ಕುರಿತು ರೈತರಾದ ಮೂರ್ತಿ ಹೇಳಿದ್ದು ಹೀಗೆ.
ಸರ್, ನಾವು chintamani ತಾಲೂಕು ಮೈಲಾಂಡಹಳ್ಳಿ ಗ್ರಾಮದಿಂದ ಬಂದಿರೋದು. ರೈತರಿಗೇನು ಉಪಯೋಗ ಇಲ್ಲ. 100 ರೂಪಾಯಿ ಕೆಜಿ ಸಿಕ್ಕಿದ್ರೆ ಮಾತ್ರ ರೈತರು ಉದ್ಧಾರ ಆಗ್ತಾರೆ. ಒಬ್ಬ ಮನುಷ್ಯನ ಕೂಲಿ 800 ರೂಪಾಯಿ ಕೊಡಬೇಕು ಒಂದು ಮರದಲ್ಲಿ ಹೊಡಿಬೇಕಂದ್ರೆ. ಇಲ್ಲಿ ಬಂದರೆ ಕಮಿಷನ್ನು ಅದು ಇದೆಲ್ಲ ಹೋದ್ರೂ ಏನು ಲಾಸೆ ರೈತರಿಗೆ.
ಇನ್ನೊಂದೆಡೆ ಹುಣಸೆ ಹಣ್ಣಿನ ಆವಕ ಹೆಚ್ಚಿದ್ದರಿಂದ ಟೊಮ್ಯಾಟೊ ಬೆಲೆ ಕುಸಿತವಾಗುತ್ತಿದೆ ಎನ್ನಲಾಗಿದೆ. ಹುಣಸೆ ಹಣ್ಣಿನ ಬೆಲೆ ಕಡಿಮೆ ಇರೋದ್ರಿಂದ ಟೊಮ್ಯಾಟೊ ಬಳಕೆ ಕಡಿಮೆ ಆಗುತ್ತಿದ್ದು, ಟೊಮ್ಯಾಟೊಗೆ ಒಂದು ಕಾಲವಾದ್ರೆ ಹುಣಸೆಗೂ ಒಂದು ಕಾಲ ಎನ್ನುವಂತಾಗಿದೆ.